ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಬೆಂಗಳೂರು ನಗರ ರಾಜ್ಯ ಪರಿಷತ್ ಚುನಾವಣೆ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯ ಪಠ್ಯಪುಸ್ತಕಗಳ ವಯಸ್ಕರ ಶಿಕ್ಷಣ ಮತ್ತು ವೃತ್ತಿ ಶಿಕ್ಷಣ ನಿರ್ದೇಶನಾಲಯ ಮತಕ್ಷೇತ್ರ ಸಂಖ್ಯೆ ನಲವತ್ತ ಆರು ಸೊ ಇಂದು ನಡೆದ ಚುನಾವಣೆಯಲ್ಲಿ ನಿರೂಪ್ ಕುಮಾರ್ ಅವರು ವಿಜಯಶಾಲಿಯಾಗಿದ್ದಾರೆ ಇಷ್ಟಪಡ್ತೀನಿ ನನ್ನ ಈ ಪ್ರಯತ್ನದಲ್ಲಿ ಸಹಕಾರ ಮಾಡಿರುವಂಥ ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ ನನ್ನ ಎಲ್ಲ ಅಧಿಕಾರಿ ಮಿತ್ರರು ಹಾಗೂ ನೌಕರರು ನನ್ನ ಹಿತೈಷಿಗಳು ಸ್ನೇಹಿತರಿಗೆಲ್ಲ ಧನ್ಯವಾದಗಳು ಮುಖ್ಯವಾಗಿ ಸರ್ಗೆ ತುಂಬ ಥ್ಯಾಂಕ್ಸ್ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ ನಾನು ಅವ್ರ ನಲ್ಲಿ ಕೆಲಸ ಮಾಡೋದಕ್ಕೆ ತುಂಬ ಖುಷಿಯಾಗಿದ್ದೀನಿ ಮಕ್ಕಳುಗಳಾಗಿದ್ದೀನಿ ಖಂಡಿತ ಅವ್ರ ಲೈಫ್ ಅವ್ರ ಸ್ಪಿರಿಟ್ ಮುಖಾಂತರ ಅವರ ಮಾರ್ಗದರ್ಶನ ನಡೀತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಧನ್ಯವಾದಗಳು ಡೈರೆಕ್ಟ್ ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ನಗರ ಮತ್ತು ಬೆಂಗಳೂರು ಉತ್ತರದಿಂದ ಸ್ಪರ್ಧಿಸಿ ಇವತ್ತು ನೂರ ಮೂರು ಮತಗಳಿಂದ ಜಯಗಳಿಸಿದೀನಿ ಎಲ್ಲರಿಗೂ ಧನ್ಯವಾದಗಳು ವಿಭಾಗದಿಂದ ಸಂಘಟನಾ ಸಂಘಟನೆಯ ಮುಂದ ಸಂಘದ ಅಧಿಕೃತ ಅಭ್ಯರ್ಥಿಯಾಗಿ ಮೂಲ ಅಭ್ಯರ್ಥಿಯಾಗಿ ಶ್ರೀಮತಿ ನಿರುಪಮ್ಮ ಅವರು ಇವತ್ತು ಗೆದ್ದಿದ್ದಾರೆ ನಮ್ಮ ಪ್ಯಾನಲ್ನಲ್ಲಿ ನಮ್ಮ ವೃಂದ ಸಂಘದ ಮೂರಕ್ಕೆ ಮೂರು ಸ್ಥಾನ ಒಂದನೇದು ನಾನು ಎರಡನೇದು ದೀಕ್ಷಿತ್ತು ಮೂರನೇದು ಶ್ರೀಮತಿ ನಿರುಪಮ್ಮ ಅವರು ಗೆದ್ದು ನಮ್ಮ ಸಂಘಟನೆಗೆ ಶಕ್ತಿ ಕೊಟ್ಟಂಥ ಎಲ್ಲ ಸಮಸ್ತ ನಮ್ಮ ವೃಂದ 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 ಸಂಘದ ಎಲ್ಲ ವೃತ್ತಿ ಬಾಂಧವರಿಗೆ ಅನಂತ ಅನಂತ ಧನ್ಯಗಳ ಧನ್ಯವಾದಗಳು ಅಪಿಸ್ತೇನೆ ಹಾಗೂ ನಮಗೆ ಬೆನ್ನೆಲುಬಾಗಿ ನಿಂತು ನಮಗೆ ಬೆಂಬಲ ನೀಡಿದಂಥ ಸನ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಷಡಾಕ್ಷರಿ ಅವರಿಗೆ ನಮ್ಮ ಶಿಕ್ಷಣ ಇಲಾಖೆ ಬೋಧಕೇತರ ನೌಕರರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಷಡಾಕ್ಷರಿ ಸರ್ ಅವರ ಅವರಲ್ಲಿ ಈಗ ಶಿಕ್ಷಣ ಇಲಾಖೆಯಿಂದ ಮೂರನೇ ಅಭ್ಯರ್ಥಿಯಾಗಿ ಶ್ರೀಮತಿ ಮುನ್ರಾಮ ಅವರು ಜಯದಲ್ಲಿ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನಾವು ಹತ್ತು ವರ್ಷಗಳಿಂದ ಎರಡ್ ಸಾವಿರದ ಹನ್ನೊಂದರಲ್ಲೇ ಕೇಂದ್ರದವರು ಶಿಶುಪಾಲನೆ ರಜೆ ಕೊಟ್ಟರೆ ನಮ್ಮ ರಾಜ್ಯ ನೌಕರರಿಗೆ ಆ ಸೌಲಭ್ಯ ಇರಲಿಲ್ಲ ಅದನ್ನು ಕೊಟ್ಟಿರತಕ್ಕಂಥದ್ದು ಷಡಾಕ್ಷರಿ ಸರ್ ಅವರು ಹಾಗಾಗಿ ಇವತ್ತು ಎಲ್ಲ ಮಹಿಳಾ ನೌಕರರು ಸಹ ಆ ಸರ್ ಅವರ ಬೆಂಬಲವಾಗುವುದು ನಮ್ಮ ಶಿಕ್ಷಣ ಇಲಾಖೆ ಏನು ಡಿ ಎಸ್ ಆರ್ ಟಿ ಹಾಗೂ ವೃತ್ತಿಪರ ಶಿಕ್ಷಣ ಇಲಾಖೆ ಉದ್ಘಾಟನೆ ನಿರುಪಮ್ಮ ಅವರನ್ನು ತಿಳಿಸಿದ್ದಾರೆ ಇದು ಸರ್ ಅವರಿಗೆ ಜಯ ಸಲ್ಲುತ್ತೆ ಅದೇ ರೀತಿಯಾಗಿ ನಿರುಪಮ್ಮ ಅವರು ಒಬ್ಬ ನಿಷ್ಪಕ್ಷಪಾತಿ ಸೇವಾ ಮನೋಭಾವನೆ ಇರತಕ್ಕಂತಹ ಹೇಳು ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರೂ ಸಹ ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಚಡಾಕ್ಷರಿ ಸರ್ ಅವರ ಸಾರಥ್ಯದಲ್ಲಿ ಅತ್ಯುತ್ತಮ ಸೇವೆಯನ್ನು ಮಾಡಲಿ ಅಂತ ಆಶಿಸ್ತೀವಿ ಹಾಗೆ ಇವತ್ತಿನ ಈ ಚುನಾವಣೆಗೆ ನಮ್ಮ ಕರ್ನಾಟಕ ರಾಜ್ಯ ಮಹಿಳಾ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ರಮಾ ಅವರು ತುಂಬಾ ಸಪೋರ್ಟ್ ಮಾಡಿ ಇಡೀ ಟೀಮನ್ನ ಅವರ ಟೀಮು ನಮ್ಮ ಹಿಂದೆ ನಿಂತಿತ್ತು ಹಾಗಾಗಿ ಅವರಿಗೂ ಸಹ ಈ ವೇದಿಕೆ ಮೂಲಕ ಧನ್ಯವಾದಗಳನ್ನು ಹೇಳಿಕೆ ಇಷ್ಟಪಡ್ತೀನಿ ನನ್ನ ಹೆಸರು ಸುಮತಿ ಜಿ ಕುಮಾರಸ್ವಾಮಿ ಅಂತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಥ್ಯಾಂಕ್ ಯು